ಹಲ್ವಾ ಕಟ್ ಮಾಡ್ಕೊಳ್ಳೋಣ ಈಗ. ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡಿಕೊಂಡು ಟೇಸ್ಟ್ ಮಾಡ್ಬೋದು. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನಾವು ಪೂಜೆಗೆಲ್ಲ ತೆಂಗಿನಕಾಯಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಕೆಲವೊಂದನ್ನೆಲ್ಲ ನಾನ್ ವೆಜ್ಗೆಲ್ಲ ಬಳಸುವ ಹಾಗಿರಲ್ಲ. ಅಂಥ ಕಾಯಿನ ನಾನು ತಗೊಂಡು ಇವತ್ತು ಒಂದು ಒಳ್ಳೆ ಒಂದು ಹಲ್ವಾ ಮಾಡಿ ತೋರಿಸ್ತಾ ಇದ್ದೀನಿ. ಏನೇನು Ingredients ಬೇಕು ನೋಡೋಣ. ಒಂದು ಕಾಯಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಲು ತೊಗೊಳ್ತೀನಿ ನಾನು. ಇಲ್ಲಿ ನಾನು ಕಪ್ಪು ಬೆಲ್ಲ ಇದ್ದರೆ ಇನ್ನೂ ಒಳ್ಳೇದಿರುತ್ತೆ. ನಾನು ಆರ್ಗ್ಯಾನಿಕ್ ಬೆಲ್ಲ ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಶುಂಠಿ ಪೌಡ್ರನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಏಲಕ್ಕಿ ಪೌಡರ್ ಒಂದು ಕಪ್ಪಷ್ಟು, ಅಂದರೆ ನಾನು ಬೆಲ್ಲ ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹುರ್ಕೋಬೇಕು. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬನ್ನಿ ಇವಾಗ ಅಕ್ಕಿ ಹಿಟ್ಟನ್ನು ಹುರ್ಕೊಳ್ಳೋಣ ನೀಟಾಗಿ. ಅಕ್ಕಿ ಹಿಟ್ಟು ಹುರ್ಕೊಳ್ಳೋಕ್ಕೆ ಒಂದು ಫ್ರೈ ಪಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನಿಧಾನ ಉರಿಯಲ್ಲಿ ನೀಟಾಗಿ ಹುರ್ಕೋಬೇಕು. ಉರಿ ನಿಧಾನ ಇರಲಿ, ಇಲ್ಲಾಂದರೆ ತಳ ಹತ್ತುವ ಚಾನ್ಸಸ್ ಇರುತ್ತೆ. ನೀಟಾಗಿ ಮರಳು ಮರಳಾಗಿ ಹುರ್ಕೋಬೇಕು ಅಕ್ಕಿ ಹಿಟ್ಟನ್ನು. ನೀವು ಗೋಧಿ ಹಿಟ್ಟು ಹಾಕಿ ಆದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೊಳ್ಳೋಣ. ಬೆಲ್ಲದ ನೀರು ಮಾಡ್ಕೊಳ್ಳೋಕ್ಕೆ ನಾನು ಬೆಲ್ಲ ತಗೊಂಡ ಕಪ್ಪಲೇನೆ ಅರ್ಧ ಕಪ್ಪಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಇದು ಕರಗಿದ್ರೆ ಸಾಕು. ಪೂಜೆಗೆ ಇಟ್ಟಿದ್ದ ಕಾಯಿ ಒಡೆದ ನೀರನ್ನು ಕೂಡ ವೇಸ್ಟ್ ಮಾಡ್ಕೋಬಾರ್ದು. ಅದನ್ನು ಹಾಲು ತೆಗೆಯುವಾಗ ಅದ್ರ ಜೊತೆ ಹಾಕೊಳ್ಳೋಣ. ಒಂದು ಮಿಕ್ಸಿ ಜಾರನ್ನು ತಗೊಂಡ್ಕೊಂಡು ಕಟ್ ಮಾಡಿದ ತೆಂಗಿನಕಾಯಿ ಪೀಸಸನ್ನು ಹಾಕೊಳ್ತಾ ಇದ್ದೀನಿ. ಗಟ್ಟಿ ಹಾಲು ತಗೋಬೇಕು. ತೆಂಗಿನಕಾಯಿ ನೀರನ್ನು ಸ್ವಲ್ಪ ಸೋಸ್ಕೊಂಡು ಹಾಕೊಳ್ಳೋಣ. ತೆಂಗಿನಕಾಯಿ ರುಬ್ಕೊಂಡಿದ್ದನ್ನು ಸೋಸ್ಕೊಳ್ಳೋಣ. ಈ ಥರ ಗಟ್ಟಿ ಹಾಲು ತಗೋಬೇಕು. ಮೊದಲಿಗೆ ಗಟ್ಟಿ ಹಾಲು ತೆಗೆದಿಟ್ಕೊಳ್ಳೋಣ. ಮತ್ತೊಮ್ಮೆ ಗ್ರೈಂಡ್ ಮಾಡಿಕೊಂಡು ಹಾಲು ತಗೊಳ್ಳೋಣ. ಎರಡನೇ ಹಾಲು ಕೂಡ ತಗೊಳ್ಳೋಣ. ನೀಟಾಗಿ ಸೋಸ್ಕೊಳ್ಳೋಣ. ಈ ತೆಂಗಿನಕಾಯಿ ಸಿಪ್ಪೆ ಇರುತ್ತಲ್ಲ, ಇದನ್ನು ಕೂಡ ವೇಸ್ಟ್ ಮಾಡೋ ಹಾಗೆ ಇಲ್ಲ. ಪೂಜೆಗೆ ಇಟ್ಟಿರೋದ್ರಿಂದ ಅದನ್ನೆಲ್ಲನ ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ನಾನು ಇದನ್ನು ತುಪ್ಪದಲ್ಲಿ ಹುರಿದು ಹಲ್ವದ ಮೇಲೆ ಗಾರ್ನಿಷ್ ಮಾಡ್ಕೊಳ್ತೀನಿ. ಇಲ್ಲ ನೀವು ಸಾಂಬಾರಿಗಾದರೂ ಯೂಸ್ ಮಾಡ್ಕೋಬೋದು. ನೀಟಾಗಿ ಹಿಂಡಿ ಹಾಲು ತಗೊಳ್ಳೋಣ. ಅಕ್ಕಿ ಹಿಟ್ಟಿನ ಕೂಡ ನೀಟಾಗಿ ಈ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ, ಎಲ್ಲಿಯೂ ಕಪ್ಪಾಗದಾಗೆ ಮರಳು ಮರಳಾಗಿ ರೋಸ್ಟ್ ಮಾಡ್ಕೋಬೇಕು. ನೀಟಾಗಿ ಹುರ್ಕೊಂಡ್ರೆ ಹಲ್ವ ಕೂಡ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಇದನ್ನು ರೋಸ್ಟ್ ಮಾಡ್ಕೋಬೇಕು.
ಕೆಲವರು ತುಂಬ ಪೂಜೆಗೆಲ್ಲ ಇಟ್ಟಿದ್ದ ಕಾಯಿನೆಲ್ಲ ಏನು ಮಾಡೋದಪ್ಪ ಅಂತ ಮಾಡೋಕ್ಕೆ ಗೊತ್ತಿಲ್ಲದೆ ಇರ್ತಾರೆ. ಸೊ ಈ ಥರದೆಲ್ಲ ರೆಸಿಪಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ತುಂಬ ದಿವಸ ಇಟ್ಕೊಂಡು ಕೂಡ ತಿನ್ಬೋದು ಇದನ್ನೆಲ್ಲ. ಕಾಯಿ ಹಾಳಾಗದೆಗೆ ಬರ್ಫಿನೇ ಮಾಡಿದರೆ ಒಂದೇ ಥರದ ರೆಸಿಪಿ ಆಗುತ್ತೆ. ಹಾಗಾಗಿ ಈ ಥರದೆಲ್ಲ ರೆಸಿಪಿ ಮಾಡ್ಕೋಬೋದು ನೀವು. ನೀಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ ಒಂದು ಐದು ನಿಮಿಷ ಹುರಿದಾದ ಮೇಲೆ. ಪೂಜೆಗೆ ಇಟ್ಟಿದ್ದ ಕಾಯೆಲ್ಲ ತುಂಬ ಇರುತ್ತೆ ಅಲ್ವಾ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಈ ಥರ ಎಲ್ಲ ರೆಸಿಪಿ ಮಾಡಿಕೊಂಡ್ರೆ ಕಾಯಿ ಕೂಡ ಯೂಸ್ ಆಗುತ್ತೆ, ಎಲ್ಲಿ ಚೂರು ಹಾಳಾಗಲ್ಲ ಕಾಯಿ. ಈ ಥರ ಎಲ್ಲ ಹಲ್ವಾ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸ ಕೂಡ ಯೂಸ್ ಮಾಡ್ಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಂಡಾದ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಪುಡಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ರೋಸ್ಟ್ ಮಾಡಿ ಹಾಗೆ ಕೂಡ ತಿನ್ಬೋದು. ನಾವು ಡೆಸಿಕೇಟೆಡ್ ಕೋಕೋನಟ್ ಅಂತ ಏನು ಕರಿತೀವಿ, ಇದೇ ರೀತಿಯಲ್ಲಿ ಮಾಡ್ಕೊಳ್ಳೋದು. ಅದರ ತುಪ್ಪ ಹಾಕ್ಕೊಳ್ಳಲ್ಲ, ಬರೀ ಆ ತೆಂಗಿನಕಾಯಿ ನಾವು ರುಬ್ಕೊಂಡ ಸಿಪ್ಪೆ ಇತ್ತಲ್ಲ ಅದರಲ್ಲೇ ಮಾಡ್ಕೊಳ್ಳೋದು. ಇಷ್ಟಾದರೆ ಸಾಕು. ತಣ್ಣಗಾದ್ಮೇಲೆ ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕ್ಕೊಳ್ಳೋಣ. ಸ್ವಲ್ಪ ಸಪ್ಪೆ ಇರುತ್ತೆ, ಹಾಲೆಲ್ಲ ತೆಗೆದಿರ್ತೀವಲ್ಲ, ಹಾಗಾಗಿ. ಬೆಲ್ಲ ಪಾಕ ಕೂಡ ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸೋಸ್ಕೋಬೇಕು. ಹಲ್ವಾ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಇಟ್ಟಿಲ್ಲ, ಅದೊಂದು ಗಮನದಲ್ಲಿರಲಿ. ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಅಕ್ಕಿ ಹಿಟ್ಟಿಗೆ ನಾವು ತೆಂಗಿನಕಾಯಿಯಿಂದ ಎರಡನೇ ಹಾಲು ತೊಗೊಂಡಿದ್ದೀವಲ್ಲ, ಅದನ್ನು ಫಸ್ಟ್ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇನೆ ಗಂಟಿಲ್ಲದಂಗೆ ಮಿಕ್ಸ್ ಮಾಡ್ಕೋಬೇಕು. ನನಗೆ ಕೋಲ್ಡ್ ಆಗಿ ವಾಯ್ಸ್ ಸ್ವಲ್ಪ ಹೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾದರೂ Ingredients ಹಾಕೋದು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಅರ್ಧ ಲೀಟ್ರಷ್ಟು ಮಾಮೂಲಿ ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಗಟ್ಟಿ ಹಾಲು ತೆಗೆದಿಟ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಸ್ವಲ್ಪ ಬೆಂದಾದ್ಮೇಲೆ ಹಾಕೊಳ್ಳೋಣ. ಈ ಹದದಲ್ಲಿ ಗಂಟಿಲ್ಲದೆ ಹಿಟ್ಟು ಮತ್ತು ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಒಲೆ ಮೇಲೆ ಇಟ್ಕೊಳ್ಳೋಣ. ಇವಾಗ ಒಲೆ ಮೇಲೆ ಇಟ್ಕೊಳ್ಳುವಂಥದ್ದು. ಸ್ವಲ್ಪ ಬಿಸಿ ಆಗೋವರೆಗೆ ಹೈ ಫ್ಲೇಮ್ ಇರಲಿ, ಆಮೇಲೆ ಲೋ ಫ್ಲೇಮ್ ಮಾಡ್ಕೋಬೇಕು. ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಈ ಹದದಲ್ಲಿ ಹಾಲು ಮತ್ತು ಅಕ್ಕಿ ಹಿಟ್ಟು ಗಟ್ಟಿ ಆಗುವಾಗ ಬೆಲ್ಲದ ನೀರನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ತೀರಾ ಲೋ ಮಾಡ್ಕೊಳ್ಳಿ. ಬೆಲ್ಲದ ನೀರನ್ನು ಸೋಸ್ಕೊಂಡು ಹಾಕೋಬೇಕು.
ಅರ್ಧ ಹಾಕ್ಕೊಂಡು ಮತ್ತೆ ಹಾಕ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ನೀರನ್ನ ಪೂರ್ತಿಯಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲದ ನೀರೆಲ್ಲ ಅಬ್ಸರ್ವ್ ಆದಮೇಲೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೆ ತಿರುಗಿಸ್ಕೊಳ್ಬೇಕು, ಗಂಟು ಸ್ವಲ್ಪನೂ ಇರಬಾರ್ದು. ನಿಧಾನ ಉರಿ ಇಟ್ಕೋಬೇಕು. ಈ ಹದದಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಗಟ್ಟಿ ತೆಂಗಿನಕಾಯಿ ಹಾಲು ಇಟ್ಕೊಂಡು ಗಟ್ಟಿ ತೆಂಗಿನಕಾಯಿ ಹಾಲು ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಲ್ವದ ಹಿಟ್ಟು ಈ ಹದದಲ್ಲಿ ರೆಡಿ ಆಗುವಾಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋಣ. ಶುಂಠಿ ಪೌಡ್ರು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದೇ ಚಮಚ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ವಿಸ್ಕರ್ ತೊಗೊಂಡಿದ್ದೀನಿ, ಇದರಲ್ಲಿ ಈಸಿಯಾಗಿ ಮಿಕ್ಸ್ ಮಾಡ್ಬೋದು ಅಂತ. ನೀಟಾಗಿ ಅಬ್ಸರ್ವ್ ಆಗಿ ಆದ ಮೇಲೆ ಮತ್ತೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಒಂದು ಚಮಚ ತುಪ್ಪ ಹಾಕಿದ ಮೇಲೆ ನೀಟಾಗಿ ಅಬ್ಸರ್ವ್ ಆಗಿದೆ. ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಹೀಗೆ ಒಂದು ನಾಲ್ಕು ಚಮಚ ತುಪ್ಪ ಹಾಕ್ಕೊಂಡು ಹೀಗೇನೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಸೇಮ್ ಹಾಲು ಬಾಯಿ ಮಾಡೋ ರೀತಿನೇ, ಆದರೆ ಇದು ಸ್ವಲ್ಪ ಗಟ್ಟಿಯಾಗಿ ಹಲ್ವ ಮಾಡ್ಕೊತೀವಿ ಅಷ್ಟೇ, ಅದು ಸ್ವಲ್ಪ ತೆಳ್ಳಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊತ ತಿರುಗಿಸ್ಕೊಳ್ಬೇಕು. ಒಂದು ಎಂಟು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿದ ಮೇಲೆ ಈ ಹದದಲ್ಲಿ ರೆಡಿಯಾಗಿದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ತುಪ್ಪ ರಿಲೀಸ್ ಆಗ್ತಾ ಹೋಗುತ್ತೆ. ಆವಾಗ ಇದು ಕರೆಕ್ಟಾದ ಹದ ಅಂತ ಅರ್ಥ. ತಳ ಹತ್ತದಾಗೇನೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅರ್ಧ ಬೇಯಿಸಿ ಇಟ್ಕೊಂಡ ಕಡಲೆಬೇಳೆನ ಹಾಕೊಳ್ಳೋಣ. ಇದು ತುಂಬ ಇಂಪಾರ್ಟೆಂಟ್ ಈ ಹಲ್ವಕ್ಕೆ, ಡಬಲ್ ರುಚಿ ಕೊಡುತ್ತೆ. ಅರ್ಧ ಬೇಯಿಸಿ ಇಟ್ಕೊಂಡಿರ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ತುಪ್ಪ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಎರಡು ನಿಮಿಷ ಬೇಯಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಹಲ್ವ ರೆಡಿ ಆಗುತ್ತೆ. ಎಷ್ಟು ಅದ್ಭುತವಾಗಿರುತ್ತೆ ಗೊತ್ತಾ? ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸ್ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಕೈ ಬಿಡದೆ ತಿರುಗಿಸ್ಕೊಳ್ಬೇಕು ಮಾತ್ರ. ಉರಿ ಕೂಡ ಮಧ್ಯಮ ಇಟ್ಕೋಬೇಕು. ಸ್ವಲ್ಪ ತುಪ್ಪ ಹಾರುತ್ತೆ, ತುಪ್ಪ ಮೇಲೆ ಬರುತ್ತೆ ಅಂತ ಹೇಳುವಾಗ ಲೋ ಫ್ಲೇಮ್ ಮಾಡ್ಕೋಬೇಕು. ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಆದ್ರೂ ಇದನ್ನು ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಆವಾಗ ನಾವು ಹೇಳಿದ ಹಾಗೆ ರುಚಿಯಾದ ಹಲ್ವ ರೆಡಿಯಾಗುತ್ತೆ. ಹಲ್ವ ರೆಡಿಯಾಗಿದೆ. ತುಪ್ಪ ಸವರಿದ ಪಾತ್ರೆಗೆ ಹಾಕೊಳ್ಳೋಣ. ಇವಾಗ ಹಾಕೊಳ್ಳೋಣ. ತುಪ್ಪನ ಬೇಕಿದ್ರೆ ಮತ್ತೆ ತಗೋಬೋದು, ಬೇರೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಕೋಬೋದು ಅದನ್ನು. ಉಪ್ಪಿಟ್ಟು ಇಂಥ ಐಟಮ್ ಮಾಡ್ಕೊಳ್ಳುವಾಗ ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ. ಈ ಥರ ಸೆಟ್ ಮಾಡಿಕೊಂಡು ಒಂದೆರಡು ಅವರು ತಣ್ಣಗಾಗಲು ಬಿಡೋಣ. ಸ್ವಲ್ಪ ಹೊತ್ತಾದಮೇಲೆ ತುಪ್ಪ ಎಲ್ಲ ಈ ಥರ ಮೇಲೆ ಬಂದಿರುತ್ತೆ, ಅದನ್ನೊಂದು ಬೌಲಿಗೆ ತಗೊಳ್ಳೋಣ. ಅದ್ಭುತವಾದ ತೆಂಗಿನಕಾಯಿ ಹಲ್ವ ಈ ರೀತಿಯಲ್ಲಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಸ್ಪ್ಯಾಚುಲದಿಂದ ನೀಟಾಗಿ ಒಮ್ಮೆ ಬಿಡಿಸ್ಕೊಳ್ಳೋಣ. ವಾವ್, ಸೂಪರ್ ಅಲ್ಲ? ಇಷ್ಟು ನೀಟಾಗಿ ರೆಡಿಯಾಗಿದೆ ನೋಡಿ. ತಪ್ಪದೆ ಒಂದ್ಸಲ ಟ್ರೈ ಮಾಡಬೇಕು ನೀವು. ಫೈನಲಾಗಿ ತೆಂಗಿನಕಾಯಿ ಮತ್ತು ಅಕ್ಕಿ ಹಿಟ್ಟಿನಿಂದ ಹಲ್ವ ರೆಡಿಯಾಗಿದೆ. ಹುರಿದಿಟ್ಕೊಂಡ ತೆಂಗಿನಕಾಯಿದು ತುರಿ ಇತ್ತಲ್ಲ, ಅದನ್ನು ಹಾಕ್ಕೊಳ್ಳೋಣ. ಗಾರ್ನಿಷ್ ಮಾಡ್ಕೊಳ್ಳೋಣ. ಹಲ್ವ ಕಟ್ ಮಾಡ್ಕೊಳ್ಳೋಣ ಈಗ. ಫೈನಲಾಗಿ ತೆಂಗಿನಕಾಯಿ ಹಲ್ವ ಈ ರೀತಿಯಲ್ಲಿ ರೆಡಿಯಾಗಿದೆ. ಈ ರೀತಿಯಲ್ಲಿ ರೆಡಿಯಾಗಿದೆ. ಟೇಸ್ಟ್ ಮಾಡ್ಕೊಳ್ಳೋಣ. ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡಿಕೊಂಡು ಟೇಸ್ಟ್ ಮಾಡ್ಬೋದು.
ತುಂಬ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದೇ ಥರ ಮನೆಯಲ್ಲಿ ತೆಂಗಿನಕಾಯಿ ಎಲ್ಲ ಜಾಸ್ತಿ ಇದ್ದರೆ ಈ ರೀತಿಯಲ್ಲಿ ಹಲ್ವಾ ಮಾಡಿ ಟ್ರೈ ಮಾಡ್ಬೋದು. ಹಾಗೆ ನಾನು ಮಾಡ್ತಿರುವ ರೆಸಿಪಿಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you for watching.